ಫ್ರೆಂಡ್ಸ್ ನಮಸ್ತೆ. ಬನ್ನಿ ಇವತ್ತಿನ ವಿಶೇಷ ಏನು ಅಂತ ಹೇಳ್ಕೊಡ್ತೀನಿ. ಚಿಕ್ಕಪೇಟೆ, ಬ್ಯಾಂಗ್ಳೂರು ಚಿಕ್ಕಪೇಟೆ, ಬ್ಯಾಂಗ್ಳೂರು ಬ್ಯಾಂಗ್ಳೂರು ಬ್ಯಾಂಗ್ಳೂರು. ನಿಜ ಹೇಳಬೇಕು ಅಂದರೆ ಚಿಕ್ಕಪೇಟೆಗೆ ಹೋಗಿ ಅಲ್ಲಿ ಒಂದು ಐಟಮ್ಸ್ ಪರ್ಚೇಸ್ ಮಾಡಿ ವಾಪಸ್ ಬರೋದ್ರೊಳಗಡೆ ಹೆಣ ಬಿದ್ದೋಗುತ್ತೆ, ನಿಜ ಹೆಣ ಬಿದ್ದೋಗುತ್ತೆ. ನಮ್ಮ ಮೈಸೂರು ಕಡೆಯವರು, ನಾವು ಈ ಕಡೆ ಬೇರೆ ಊರುಗಡೆಯವರು ಬ್ಯಾಂಗ್ಳೂರ್ಗೆ ಹೋಗಿ ಬರೋದು ನಿಜ ಆಗದೇ ಇರೋ ಕೆಲಸ. ಬನ್ನಿ ಚಿಕ್ಕಪೇಟೆಯಲ್ಲಿ ನಮಗೆ ಹೇಗೆ ಪರ್ಚೇಸ್ ಮಾಡ್ದೋ, ಹೇಗೆ ಹೋದೋ, ಹೇಗೆ ಬಂದೋ, ಏನೇನು ತಗೊಂಡು ಅಂತ ಹೇಳ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ನಾನು ವೀಡಿಯೋ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಒಂದು ಲೈಕ್ ಕೊಟ್ಟು ಒಂದು ಸಬ್ಸ್ಕ್ರೈಬರ್ ಆಗಿ, ಹಾಗೆ ಹಾಲ್ ಬಟನ್ ಅಂತೇಳಿ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ ನಾನು ಮಾಡೋ ವಿಡಿಯೋ ಎಲ್ಲ ನಿಮಗೆ ಫಸ್ಟ್ ಟೈಮ್ ಬರುತ್ತೆ. ಚಿಕ್ಕಪೇಟೆ ಎಷ್ಟು ಮೋಸ, ಎಷ್ಟು ಕರೆಕ್ಟು, ಎಷ್ಟು ಒಳ್ಳೆಯದು ನೋಡಿ ನೋಡ್ತಾ ಹೋಗೋಣ ಬನ್ನಿ. ನಾವಂತೂ ಒಂದು ಸೀರೆ ಸೇಲ್ ಮಾಡೋಣ ಮನೇಲೆ ಅಂತೇಳಿ ಒಂದು ಬಂಡವಾಳ ಇಟ್ಕೊಂಡು ಹೊರಟು, ನಾನು ಮತ್ತು ನಮ್ಮ ಅತ್ತಿಗೆ, ನಮ್ಮ ಅಣ್ಣನ ಹೆಂಡ್ತಿ, ಆಯಿತಾ. ಹೋಗೋಣ ಬ್ಯಾಂಗ್ಳೂರಿಗೆ ಅಂತ ತುಂಬ ದಿವಸದಿಂದ ಮಾತಾಡ್ಕೋತಾ ಇದ್ದೋ, ಹೋಗಬೇಕು ಪರ್ಚೇಸ್ ಮಾಡಬೇಕು ಅಂತ. ಆ ಮೊಬೈಲಲ್ಲೆಲ್ಲ ನೋಡ್ತಾ ಇರ್ತೀವಿ, ಈ ಸೀರೆ ಅಷ್ಟು ಕಮ್ಮಿಗೆ ಸಿಗುತ್ತೆ, ಆ ಸೀರೆ ಅಷ್ಟು ಕಮ್ಮಿಗೆ ಸಿಗುತ್ತೆ, ಬರೀ 80 ರೂಪಾಯಿಗೆ 60 ರೂಪಾಯಿಗೆ ಸೀರೆ ಸಿಗುತ್ತೆ, ಬನ್ನಿ ಫ್ರೆಂಡ್ಸ್ ಬನ್ನಿ, ನೀವು ಇಲ್ಲಿ ತಗೊಂಡೋಗಿ ನೀವು ಸೇಲ್ ಮಾಡಿ, ನೀವು ದುಡ್ಡು ಮಾಡಿ, ಏನೇನೋ ಹಾಕಿರ್ತಾರೆ. ನಿಜ ನೀವು ಮೊಬೈಲ್ ನೋಡಿಕೊಂಡು ಹೋಗ್ಬಿಟ್ರೆ ಮಾತ್ರ ಕೊನೆವರೆಗೂ ವಿಡಿಯೋ ನೋಡಿ ಗೊತ್ತಾಗುತ್ತೆ ನಿಮಗೆ. ಮಿಸ್ ಮಾಡ್ಕೋಬೇಡಿ ಎಷ್ಟು ಸರಿ ಎಷ್ಟು ತಪ್ಪು ಅಂತ. ಸೀರೆಗಳು ನೋಡೋಕ್ಕಂತೂ ಹೋದೋ, ಒಳಗಡೆ ಹೋಗಿ ಕೂರಿಸಿದ್ರು ಒಂದು ಮೂಲೆ ಸೇರಿಸ್ಬಿಡ್ತಾರೆ ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ಬೇರೆ ಕಡೆ ನೋಡೋಕೆ ಬಿಡೋಲ್ಲ ನಮ್ಮನ್ನ. ಅತ್ತಾಗೂ ಕತ್ತಾಡ್ಸೋಕೆ ಬಿಡೋಲ್ಲ, ಇತ್ತಾಗೂ ಕತ್ತಾಡ್ಸೋಕೆ ಬಿಡೋಲ್ಲ. ವೀಡಿಯೋ ಅಂತೂ ಮಾಡ್ಕೊಳ್ಳೋಕ್ಕೆ ಬಿಡ್ತಾಯಿಲ್ಲ. ಮಾಡ್ಕೋಬೇಡಿ ಮಾಡ್ಕೋಬೇಡಿ, ಫೋನ್ ಆಫ್ ಮಾಡಿ ಅಂತ ಏನು ಏನು ಇದ್ರ ಮೇಲೆ ನಿಂತ್ಬಿಟ್ರು. ಸೀರೆಗಳು ತೋರಿಸ್ತಾರೆ ನಿಜ. ನಾವು ಮೈಸೂರಲ್ಲೇ ರೋಡ್ ಸೈಡಲ್ಲಿ ಹಾಕಿರೋ ಸೀರೆಗಳು ಎಷ್ಟೋ ಚೆನ್ನಾಗಿರ್ತವೆ. ನಾವು ಹುಡುಕಿ ಹುಡುಕಿ ಕೂತು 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 ಬೆನ್ನೆಲ್ಲ ನೋವು ಬಂದು ಕಾಲೆಲ್ಲ ನೋವು ಬಂತು. ಚೆನ್ನಾಗಿರೋ ಸೀರೆ ತೋರಿಸ್ತಾನೇ ಇಲ್ಲ. ರೈಟಂತೂ ಮಾತಾಡೋಂಗಿಲ್ಲ. ಯಾವ 60 ರೂಪಾಯಿ, 90 ರೂಪಾಯಿ, 80 ರೂಪಾಯಿ, 100 ರೂಪಾಯಿ, 120 ರೂಪಾಯಿ ಅಂತಿದ್ರು ಒಂದು ಇಲ್ಲ, ಒಂದು ಇಲ್ಲ ಫ್ರೆಂಡ್ಸ್. ಅವ್ರು ತೋರಿಸ್ತಿರೋ ಸೀರೆಗಳೆಲ್ಲ ನಮಗೆ 400 ರೂಪಾಯಿ, 300 ರೂಪಾಯಿ, 500 ರೂಪಾಯಿ ಅಂತಾರೆ ಹೊರ್ತು ಒಂದು ಕಮ್ಮಿಗಿಲ್ಲ ಸೀರೆ. ನಾವು ಈ ಸೀರೆಗಳು ತಗೊಂಬಂದು ನಾವೆಲ್ಲಿ ನಾವು ಜಾಸ್ತಿಗೆ ಮಾರೋಕ್ಕಾಗುತ್ತೆ? ನಿಮ್ಗೇನು ಅನಿಸುತ್ತೆ ಈ ವಿಡಿಯೋ ನೋಡ್ಬಿಟ್ಟು ಫುಲ್ಲು ಕಮೆಂಟ್ ಹಾಕ್ಬೇಕು ನನಗೆ, ಫುಲ್ ಇದಾಗಿ ಬರಿಬೇಕು ನೀವು. ನಮಗಂತೂ ಸೀರೆ ಕಷ್ಟಪಟ್ಟು ಹುಡ್ಕಿದ್ದೀವಿ, ಕಷ್ಟಪಟ್ಟು ಹುಡ್ಕಿದ್ದೀವಿ. ಚೆನ್ನಾಗಿರೋ ಸೀರೆಗಳನ್ನ ಹುಡ್ಕೋದ್ರೊಳಗಡೆ ಬೆನ್ನು ನೋವು ನಿಜ, ಹೊಟ್ಟೆ ಎಲ್ಲ ಹಸ್ದೋಯ್ತಿದೆ. 2:30 ಆಯಿತು, 12:30, 12 ಗಂಟೆಲಿ ಹೋಗಿ ಕೂತ್ಕೊಂಡವರು ನಾವು. 12 ಇಲ್ಲ, ಇನ್ನೂ ಬೇಗನೆ ಹೋದೋ ಅನಿಸುತ್ತೆ ಅಂದಾಜು. ನಾ 12 ಗಂಟೆ ಹೇಳ್ತಾಯಿದ್ದೀನಿ. 2:30 3 ಗಂಟೆ ಆದ್ರೂ ಒಂದು 10-15 ಸೀರೆ ಸೆಲೆಕ್ಟ್ ಮಾಡೋಕ್ಕಾಯ್ತಾಯಿಲ್ಲ ನಮ್ಮ ಕೈಲಿ. ಹುಡ್ಕಿ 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 ಚೆನ್ನಾಗಿರೋ ಸೀರೆಗಳು ನಮಗೆ ಇಷ್ಟ ಆಯ್ತಿಲ್ಲ, ಅವರು ತೋರಿಸ್ತಾ ಇಲ್ಲ ಬೇರೆ ಸೀರೆಗಳು, ಇಲ್ಲ ಎದ್ದು ಬೇರೆ ಅಂಗಡಿಗೆ ಹೋಗೋಕ್ಕೂ ಬಿಡ್ತಿಲ್ಲ. ಆ ಥರ ಲಾಕ್ ಮಾಡಿ ಕೂರಿಸ್ತಾರೆ.
ನಿಜ ಯಾವುದೇ ಕಾರಣಕ್ಕೂ ಚಿಕ್ಕಪೇಟೆಗೆ ಹೋಗಬೇಡಿ. ನಮ್ಮ ನಮ್ಮ ಏರಿಯಾದಲ್ಲೇ, ನಮ್ಮ ನಮ್ಮ ಸಿಟಿಗಳಲ್ಲೇ ಒಳ್ಳೊಳ್ಳೆ ಹೋಲ್ಸೇಲ್ ಅಂಗಡಿಗಳಿದ್ದಾವೆ. ನಾನು ನೆಕ್ಸ್ಟ್ ಟೈಮ್ ಅದನ್ನು ಹುಡುಕಿ ಅದನ್ನು ನಾನು ವೀಡಿಯೋ ಮಾಡಾಕ್ತೀನಿ. ಇನ್ನೂ ಚೆನ್ನಾಗಿರೋದು ನಾನು ಮೈಸೂರಲ್ಲೇ ಎಷ್ಟು ಅಂಗಡಿಗಳು ನೋಡಿದ್ದೀನಿ. ನಾವು ಮಿಸ್ಸಾಗಿ ಮರ್ತು ನಮ್ಮ ಅಂಗಡಿಗಳನ್ನ ನಾವು ಬಿಟ್ಟು ಬೇರೆ ಊರಿಗೆ ಹೋಗಿ ಪರ್ಚೇಸ್ ಮಾಡ್ತೀವಿ ಅನ್ನೋದು ನಿಜ ಮೋಸ ಫ್ರೆಂಡ್ಸ್. ಮೊಬೈಲ್ ನೋಡ್ಕೊಂಡು ಯಾವುದೇ ಕಾರಣಕ್ಕೂ ನೀವು ಹುಡಿಕೊಂಡು ಹೋಗಲೇಬೇಡಿ. ಹುಡಿಕೊಂಡು ಹೋಗೋಕೆ ಒಂದಷ್ಟು ಖರ್ಚು. ಆ ಆಟೋದವರು ಕಿತ್ತು ತಿಂತಾರೆ ಮನುಷ್ಯರನ್ನ, ನಿಜ ಕಿತ್ತು ತಿಂತಾರೆ. ಯಾವುದೇ ಕಾರಣಕ್ಕೂ ಹುಡಿಕೊಂಡು ಹೋಗಬೇಡಿ ಚಿಕ್ಕಪೇಟೆ ಕಡೆಗೆ. ಹೋಗಬೇಕು ಅನ್ನೋದಿದ್ದರೆ ಅನುಭವಸ್ಥರು, ಹಳಬ್ರು ಪರಿಚಯ ಇದ್ದಾರೆ, ಅವ್ರು ಹೋಗಿ ಪರ್ಚೇಸ್ ಮಾಡಿ ಬಂದು ಅಲ್ಲಿ ಇದಾಗೈತೆ ಅಂತ ಗೊತ್ತಿದ್ದರೆ ಮಾತ್ರ ನೀವು ಚಿಕ್ಕಪೇಟೆ ಕಡೆಗೆ ಹೋಗಿ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಚಿಕ್ಕಪೇಟೆ ಕಡೆಗೆ ಹೋಗಬೇಡಿ. ಮೊದಲು ಫಸ್ಟ್ ಟೈಮ್ ನಾವು ಹೋಯ್ತಾ ಇದ್ದೀವಿ ಅಂದರೆ ನಿಜ ಮೂರ್ಖರು ಮಾಡ್ತಾರೆ, ನಿಜ ಮೂರ್ಖರು ಮಾಡ್ತಾರೆ. ನಿಜ ನಾವು ಮೂರ್ಖರು ಆದೋ ಅಂತ ಅನಿಸುತ್ತೆ ನನಗೆ. ಓಕೆ ಅಂದರೂ ನಾವು ಇರೋದ್ರಲ್ಲಿ ಒಳ್ಳೊಳ್ಳೆ ಸೀರೆ ಸೆಲೆಕ್ಟ್ ಮಾಡಿ ತಂದಿದ್ದೀವಿ. ಅಷ್ಟು ಫೋರ್ಸ್ಫುಲಿ ನಾನಂತೂ ಎಷ್ಟು ಸೀರೆ ತೆಗೆಸ್ದೆ, ಎಷ್ಟು ಸೀರೆ ತೆಗೆಸ್ದೆ ಅಂದರೆ ಇಷ್ಟ ಆಗದೆ ಇಷ್ಟ ಆಗದೆ ಸಮಾಧಾನ ಆಯ್ತಿಲ್ಲ. ಕಣ್ಣಿಗೆ ಬೇಕಾದ ಸೀರೆಗಳವೆ, ಅವ್ರು ತೋರಿಸೋ ಸೀರೆಗಳೆಲ್ಲ ಒಪ್ತಾಯಿಲ್ಲ, ಒಪ್ಪಿಗೆ ಆಯ್ತಿಲ್ಲ ನಮಗೆ, ಆ ಥರ ತೋರಿಸ್ತಾರೆ. ಆಮೇಲೆ ಅಲ್ಲಿ ಒಂದು ಊಟ ತಿಂಡಿಗೂ ಫ್ರೆಂಡ್ಸ್, ಅಮ್ಮೋ ದೇವರೇ, ಇಲ್ಲಿ ನೋಡಿ ಒಂದು ಹೋಟ್ಲಿಲ್ಲ ಚಿಕ್ಕಪೇಟೆಯಲ್ಲಿ. ಸುತ್ತ ಹುಡುಕ್ತೀನಿ ಅಂದರೂ ಕಿಲೋಮೀಟ್ರ್ಗಳ ಕಡೆ ಒಂದು ಚಿಕ್ಕದೊಂದು ಸಿಕ್ತು. ಇದರೊಳಗಡೆ ಹಿಂಗೆ ನುಗ್ಗಿಸ್ಕೊಂಡು ನಾವು ಗಂಡಸ್ರುಗಳು ಟಚ್ ಮಾಡಿದ್ರೆ ಇದಾಯ್ತು ಅನ್ಕೊ ಹೋಯ್ತೀವಿ. ಅಲ್ಲಿ ತಟ್ಕೊಂಡು ಮೊಟ್ಕೊಂಡು ತಳ್ಕೊಂಡು ಒಯ್ತಾ ಇರಬೇಕು, ಇಲ್ಲ ಅಂದರೆ ಜೀವನ ಮುಂದಕ್ಕೆ ಸಾಗೋದೇ ಇಲ್ಲ. ಮೈಸೂರಲ್ಲಿದ್ದೀವಿ, ಬೇರೆ ಕಡೆ ಪಾಪ ಪಳ್ಳೀಲಿ ನಾವೆಲ್ಲ ಇರೋರು ಹೆಂಗೆ ಬದುಕಬೇಕು? ಈ ಬ್ಯಾಂಗ್ಳೂರ್ಗೆ ಏನಾದ್ರು ಮಿಸ್ಸಾಗಿ ಹೋಗ್ಬಿಟ್ರೆ ಅನ್ನಿಸುತ್ತೆ. ಹೆಂಗೋ ನುಕ್ಕೊಂಡು ನುಳ್ಸ್ಕೊಂಡು ಹೋದೋ, ಆದರೂ ಬೇರೆ ವಿಡಿಯೋ ಮಾಡ್ಕೊಂಡು ನೋಡಿ. ಹಾಂ, ಕೊಟ್ಟಿರೋದು 3 ಸ್ಪೂನ್ ಚಿಕ್ಕ ಬಾತು, ಒಂದು ಇದಕ್ಕೆ ಬೋಂಡ, ಒಂದಿಷ್ಟು ಚಟ್ನಿ ಹಾಕಿದ್ರು. ಖಾರ ಅಂದರೆ ಖಾರ, ನೀರಿಲ್ಲ ಕುಡಿಯೋಕ್ಕೆ ಬೇರೆ. ಅದನ್ನು ತಿಂದು ಮುಗಿಸ ಅಷ್ಟು ಆ 2 ಪ್ಲೇಟ್ಗೆ 120 ರೂಪಾಯಿ ತೊಗೊಂಡ್ರು. ಹೋಗ್ಲಿ ಬಿಡಿ, ದುಡ್ಡಿನ ಪ್ರಶ್ನೆ ಇರಲಿ, ಚೆನ್ನಾಗಾರ ಇತ್ತಾ? ಓಕೆ, ಅದು ಚೆನ್ನಾಗಿಲ್ಲ. ಒಂದು ಖಾರ ತಡೆಯೋಕ್ಕಾಗದೆ ಹೋಗ್ಲಿ ಒಂದು ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ಹೋದೋ. ನೋಡಿ ಗಲ್ಲಿ ಪಲ್ಲಿ ಕಬ್ಬಿನ ಜ್ಯೂಸ್ ಕುಡ್ದೋ ಕೊನೆಗೂ. ಬ್ಯಾಂಗ್ಳೂರ್ ಫಸ್ಟ್ ಟೈಮ್ ನಮ್ಮ ಕಬ್ಬಿನ ಜ್ಯೂಸು ಅಂತ. ಇಷ್ಟಿಷ್ಟೇ ಜಾಗ, ಇಷ್ಟಿಷ್ಟೇ ಜಾಗದಲ್ಲಿ ಎಲ್ಲ ಮಡಿಕೊಂಡಿದ್ದಾರೆ. ಕಾಲಿಡೋಕ್ಕಾಯ್ತಿಲ್ಲ, ಆ ಮಳೆಗೂ ಅದಕ್ಕೂ ಕಾಲೆಲ್ಲ ಕೆಸರು, ಕಾಲೆಲ್ಲ ಕಡ್ತಾ, ಕೆಸರೊಳಗಡೆ ಕಾಲಿಡೋಕ್ಕಾಯ್ತಿಲ್ಲ. ಅಮ್ಮಮ್ಮ ಬೇಡ ಬ್ಯಾಂಗ್ಳೂರ್, ಬೇಡವೇ ಬೇಡ. ಈಗ ಏನಂತ ತಮ್ಮ ಮೇಲೆ ಹಾಕ್ಲಿ ಅಂತ ಅನ್ನಿಸ್ತೈತೆ ಇದಕ್ಕೆ ನಾನು. ಬ್ಯಾಂಗ್ಳೂರು ಚಿಕ್ಕಪೇಟೆ ಬೇಡವೇ ಬೇಡ ಅಂತ ಹಾಕ್ಲಾ?
ಏನು ತಮ್ಮೇಲೆ ಹಾಕ್ಬೇಕಂತ ನಿಜ ನಾನು ಇನ್ನೂ ಯೋಚನೆ ಮಾಡಿಲ್ಲ. ಇನ್ಮೇಲೆ ಈ ವಿಡಿಯೋ ವಾಯ್ಸ್ ಎಲ್ಲ ಕೊಟ್ಟು ಆಮೇಲೆ ನಾನು ಯೋಚನೆ ಮಾಡ್ತೀನಿ. ನಿಜ ಚಿಕ್ಕಪೇಟೆ ಯಾರಿಗೂ ಬೇಡ, ನಮ್ಮಂಥ ಹೆಂಗಸ್ರುಗಳಿಗಂತೂ ಬೇಡೇ ಬೇಡ. ಎಲ್ಲನೂ ಬಿಟ್ಟು ನಿಂತಿರ್ತಾರಲ್ಲ ಅಂಥವ್ರಿಗೆ ಸರಿ ಅಂತ ಅನಿಸುತ್ತೆ ನನಗೇನು. ಗಂಡಸರಿಗೆ ಏಯ್ ಯಾವನಾದರೂ ಬರಲಿ ಬಿಡು, ಬಿಡ ಜಾಗ ಅನ್ಕೊ ಹೋಯ್ತಾರಲ್ಲ ಆ ಥರದವ್ರಿಗೆ ಓಕೆ. ನಮಗೆ ಮಾತಾಡೋಕ್ಕೆ ಬರಲ್ಲ, ಮಾತಾಡಿದ್ರೆ ಮುತ್ತು ಹೊಡೆದೋಯ್ತದೇನೋ ಅನ್ನೋ ಥರ ಮಾತಾಡ್ತೀವಿ. ಅಂಥವ್ರು ಹೋಗಿ ಅಲ್ಲಿ ಮಧ್ಯದಲ್ಲಿ ಸಿಗಾಕೊಂಬಿಟ್ರಂತೂ ಗೋವಿಂದ. ಏನಾರಾಗಲಿ ಯಾವುದೇ ಕಾರಣಕ್ಕೂ ನೀವು ಮೋಸ ಹೋಗಬೇಡಿ. ಹೋದ್ರೂ ಪರಿಚಯದಸ್ಥರಿದ್ದರೆ, ಯಾರು ಗೊತ್ತಿರೋರಿದ್ದರೆ ಕರ್ಕೊಂಡು ಹೋಗಿ ಪರ್ಚೇಸ್ ಮಾಡ್ಕೊಂಡು ಬನ್ನಿ. ಗೊತ್ತಿಲ್ಲದೆ ಯಾವುದೇ ಕಾರಣಕ್ಕೂ ಹೋಗೋಕ್ಕೆ ಹೋಗಬೇಡಿ. ನೋಡಿ, ಕೊನೆಗೂ ಒಂದಷ್ಟು ಪರ್ಚೇಸ್ ಮಾಡಿ ಆಟೋಗೆ ತುಂಬಿಕೊಂಡು, ಆಟೋದವರಂತೂ ಕಿತ್ತು ತಿಂತಾರೆ ಲಗೇಜ್ ಐತೆ ಅಂದರೆ ಹೇಳೋಕ್ಕಾಗಲ್ಲ. ಎಷ್ಟು ವಾದ ಮಾಡ್ತಾರೆ ಅಂದರೆ ಅಮ್ಮ ದೇವ್ರೆ, ಅವ್ರ ಹತ್ರ ವಾದ ಮಾಡೋಕ್ಕಾಗಲ್ಲ. ಇರೋ ಬರೋ ಎಲ್ಲ ದುಡ್ಡು ಮುಂಡ ಮುಚ್ಕೊ ಹೋಗುತ್ತೆ ಅಲ್ಲಿ ಹೋದರೆ, ಆಯಿತಾ. ಹಂಗೂ ಹಿಂಗೆ ಆಡಿ ಒಂದಷ್ಟು ಪರ್ಚೇಸ್ ಮಾಡಿ ಆಟೋಗೆ ಹಾಕ್ಕೊಂಡು ಅದನ್ನ ಎತ್ತಿ ಇಳ್ಕಿ, ಅದನ್ನು ಮತ್ತೆ ಇನ್ನೊಂದು ಜಾಗಕ್ಕೆ ಬಂದು ಅಲ್ಲೊಂದು ಬಸ್ ಹತ್ತಿ, ಆ ಬಸ್ಸಿಂದ ಇಳ್ಕೊಂಡು ಬಂದು ಇನ್ನೊಂದು ಬಸ್ ಹತ್ತಿ, ಅಲ್ಲಿಂದ ಬಂದು ಮೈಸೂರು ಗಂಟ ಬರೋ ಗಂಟ ಸಾಕನ್ನಿಸ್ತು. ಲಗೇಜ್ ಎತ್ಕೊಂಡು ಬರೋ ಗಂಟ ಅದನ್ನು ಮಧ್ಯದಲ್ಲಿ ಮಧ್ಯದಲ್ಲಿ ಕ್ಲಿಪ್ಪಿಂಗ್ ಬೇರೆ ತಕ್ಕೊಂಡು ತಕ್ಕೊಂಡು ಬಂದೆ. ನಿಜ ಹೇಳ್ಬೇಕು ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಬೆಂಗ್ಳೂರು ಕಡೆ ಹೋಗೋದಿದ್ದರೆ ಹೋಗಬೇಡಿ, ಈ ಥರ ಸೇಲ್ ಮಾಡೋಕ್ಕೆ ಮನ್ಸು ಮಾಡಬೇಡಿ. ನೋಡೋಣ, ನಾವು ಇವಾಗ ಒಂದು 20,000 ಬಂಡವಾಳ ಹಾಕಿದ್ದೀವಿ, ಅದೆಷ್ಟು ಬರುತ್ತೋ ಗೊತ್ತಿಲ್ಲ. ನನ್ನ ವೀಡಿಯೋ ಕೊನೆವರೆಗೂ ನೋಡ್ತಾ ಇರೋರಿಗೆ ಧನ್ಯವಾದಗಳು. Thank you friends.